Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ನಾನು ನಿಮಗೆ ಸ್ಪಷ್ಟ ಆಯ್ತು, ನನಗೆ ಅರ್ಥ ಅಲ್ಲ, ನೀವು ಮುಂಚೆ
ಫೋನಲ್ಲೇ ಮಾತನಾಡಿದ್ ನಾನು ಫಸ್ಟ್ ಟೈಮ್ ಅಂದ್ರೆ ಸರ್ ಅವರು.
ನಾನು ಒಂದು ನಿಮಿಷ ತಮಗೆ ಅರ್ಥ ಮಾಡಿಕೊಳ್ಳಿ. 29ನೇ ತಾರೀಕೆ ನನ್ನ ಲೈಫಲ್ಲಿ ದೇವರಾಜೇಗೌಡ ಅಂತ ಫೋನಲ್ಲಿ ಮಾತಾಡಿದ್ದು. 29ನೇ ತಾರೀಕೆ ಅಂಗಡಿಗೆ ಬಂದಿದ್ದವನು.
ಯಾವ ತಿಂಗಳು ಸರ್?
ಈ ತಿಂಗಳು ರೀ, ಮೊನ್ನೆ. ನೀವು ಕರೆಕ್ಟಾಗಿ ಯಾರು ಕಳೆದ ಪ್ರೆಸ್ ಮೀಟ್ಗಳಿಗೆ ಬರದೇ ಇದ್ದರೆ ಆ ಮಾಹಿತಿ ತಗೊಳ್ಳಿ. 29ನೇ ತಾರೀಕು 5ನೇ 4ನೇ, ಇದು 5ನೇ ತಿಂಗಳಲ್ವಾ, 4ನೇ ಏಪ್ರಿಲ್ 29ಕ್ಕೆ ಬಿಟ್ಟರೆ ನನಗೆ ದೇವರಾಜೇಗೌಡ ಪರಿಚಯ ಇಲ್ಲ.
ಏಪ್ರಿಲ್ 29. ಏಪ್ರಿಲ್ 29.
ಇದನ್ನು ಸ್ಪಷ್ಟ ಮಾಡ್ಕೊಳ್ಳಿ.
ಅವತ್ತೇ ಕೊನೆ ಭೇಟಿನೂ ಅವತ್ತೇನೆ.
ಅವತ್ತಾದ್ರೂ ಎರಡನೇ ದಿವಸ ಇಲ್ಲಿ ಬಂದ ಈ ಹೋಟ್ಲಿಗೆ. ನೋಡಿ, ನಾನು ಅದಕ್ಕೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ನೀವೇನೋ ಬರ್ಕೊಂಬಂದು 26ನೇ ತಾರೀಕು ಎಲೆಕ್ಷನ್ ಆಗುತ್ತೆ. 29ನೇ ತಾರೀಕು ದೇವರಾಜೇಗೌಡನ ಭೇಟಿ ಆಯ್ತದೆ. ಅದೇ MG ರೋಡ್ನಲ್ಲಿ ಭೇಟಿ ಆಗ್ತಕ್ಕಂಥದ್ದು. ನಾನು ಇಲ್ಲಿರ್ತೀನಿ ಬಾ ಅಂದೆ. ಆಮೇಲೆ ನಾನು ಮಧ್ಯಾಹ್ನ ಸಿಗ್ತೀನಿ ಅಂದಾಗ, ಮಧ್ಯಾಹ್ನ ನಾನು MG road ಕಡೆ ಇರ್ತೀನಿ, ನೀನು ಅಲ್ಲೇ ಬಾಪ್ಪ ಅಂದೆ. ನಾನು ಅಲ್ಲಿ ಒಂದು ನಮ್ಮ ಸ್ನೇಹಿತರ ಅಂಗಡಿ ಇದೆ, ಅದು ಟೈಲರಿಂಗ್, ದೊಡ್ಡ ಒಂದು ಟೈಲರಿಂಗ್ ಕಂಪ್ನಿ. ಅಲ್ಲಿ ಮಧ್ಯೆ ಒಂದು ಹಾಲ್ ಇದೆ. ಹಾಲ್ ಆದಮೇಲೆ ಸಪ್ರೇಟಾಗಿ ಕೂತ್ಕೊಂಡ್ರೆ ನಾವು ಹೋಗಿ ಅಲ್ಲೇ ಕೂತ್ಕೊಂಡು ಮಾತು ಗೀತು ಆಡೋಕ್ಕೇನಾರ ಯಾರನ್ನಾರ ಕರಿಬೇಕಾದ್ರೆ ಅಲ್ಲೇ ಕರೆದು ಮಾತಾಡ್ತೀವಿ. ಅಲ್ಲಿಗೆ ಅವನು ಬಂದಿದ್ದ. ಅದು ಬಿಟ್ಟರೆ ಇನ್ನೆಲ್ಲಿಯೂ ಅವನ ಭೇಟಿ ನಮಗಿಲ್ಲ. ಇದು ಸ್ವಲ್ಪ ಸ್ಪಷ್ಟ ಮಾಡಿಕೊಳ್ಳಿ.
ಸರ್, DK Shivakumar ಅವ್ರಿಗೆ ಫೋನಲ್ಲಿ ಮಾತಾಡ್ಸೋಂತ ಪ್ರಯತ್ನ ಮಾಡಿದ್ ನಿಜಾನ ಸರ್? ಅವರು ಹಲೋ ದೇವರಾಜೇಗೌಡ ಅಂದಿದ್ ನಿಜಾನ ಸರ್?
ನಾನು ಹೇಳಿದ್ದೀನಲ್ಲ, ಫಸ್ಟ್ ಮೀಟಿಂಗಲ್ಲಿ ಹೇಳಿದ್ದೀನಿ ನಾನು ನಿಮಗೆ ಅವತ್ತು.
ಅದೇನೋ 2.5 ಗಂಟೆ ಆಡಿಯೋ ಇದೆಯಂತಲ್ಲ ಸರ್, 2.5 ಗಂಟೆ ಮಾತಾಡಿರೋದು ಇದೆಯಂತಲ್ಲ.
ಬಿಡಿ ನೋಡಿ ತಿಮ್ಮೇಗೌಡ್ರೆ, ನೀವು ಸೀನಿಯರು, ಭಾಳ ಕಷ್ಟಪಟ್ಟು ಇಲ್ಲಿಂದ ತನಕ ಬಂದಿದ್ದೀರಿ ಅಂತ ಹೇಳೋರು ಇವರೆಲ್ಲ. ನೀವು ಸುಮ್ಮನೆ ಕೇಳಿ ಹೇಳ್ಬಿಟ್ಟು ಹೋಗೋರು ಬಿಡು. ನಾನೇನೋ ಹೇಳಿದರೆ ಸ್ಟಿಕನ್ ಆಗಬೇಕಲ್ವ ಅದಕ್ಕೆ.
ಸರ್
2 ಗಂಟೆ ಅಲ್ಲ, ಇವು ನಂಬ್ತೀವಿ, ನೀವು ಸ್ವಲ್ಪ ನಂಬಿಕೆ ಇಟ್ಕೊಳ್ಳಿ. ನಾವೆಲ್ಲ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡ್ಕೊಂಬಂದಿರೋರು. Not even 2 minutes DK Shivakumar ಮಾತಾಡಲಿಲ್ಲ ಟೋಟಲ್.
ಸರ್, ಅದೇ ಆಡಿಯೋದಲ್ಲಿ ದೇವರಾಜೇಗೌಡರು ಬಿಟ್ಟಿರ್ತಕ್ಕಂಥ ಆಡಿಯೋದಲ್ಲಿ ಹಲೋ ದೇವರಾಜೇಗೌಡ ಅಂದಿದ್ದು ಅದೇ, ಅದ್ರ ಜೊತೆಗೆ ತಾವು ಮುಂದುವರೆದ ವರ್ಷನ್ ಕೂಡ ಇದೆ. ನೀನು ಯಾವುದೇ ಕಾರಣಕ್ಕೂ SIT ಅವ್ರು ಬಂದಂತ ಸಂದರ್ಭದಲ್ಲಿ ನಿನ್ಗೂ ನೋಟಿಸ್ ಕೊಡ್ತಾರೆ, DK Shivakumar ಹೆಸರು ಹೇಳ್ಬೇಡ ಅನ್ನೋದು ಕೂಡ ಆಡಿಯೋದಲ್ಲಿ ಇದೆ.
ಒಂದು ನಿಮಿಷ, ಒಂದು ನಿಮಿಷ, ನಾನು ನಿಮಗೆ ಸ್ಪಷ್ಟ ಮಾಡ್ತೀನಿ ಕೇಳಿ. ಅಲ್ಲಿ ಭೇಟಿ, ಫೋನಲ್ಲಿ ಭೇಟಿ ಆದಮೇಲೆ ಅವನು ಇಲ್ಲಿಗೆ ಬರ್ತಾನೆ ನಾನು ಹುಡಿಕೊಂಡು. ಎಲ್ಲಿಗೆ? ಈ ಹೋಟ್ಲಿಗೆ. ಈ ಹೋಟ್ಲಿಗೆ ಬಂದಾಗ ಮೂಲೆಯಲ್ಲಿ ಕಾಫಿ ಶಾಪಲ್ಲಿ ಕೂತ್ಕೋತೀವಿ. ಆಗ ನಾನೊಬ್ಬನೇ ಕೂತಿರಲಿಲ್ಲ, ಒಂದು 15 ಜನ ಕೂತಿದ್ರು. ನಾನು ಯಾರೋ ಒಬ್ಬರು ಪ್ರೆಸ್ನವರು ಇದ್ದರು, ನಾನು ಅವ್ರ ಹೆಸರು ಹೇಳೋದು ಬೇಡ ಅಂತ ನನ್ನ ಸ್ನೇಹಿತರು ಯಾರು ಹೇಳಿದ್ರು, ಅದನ್ನ ಹೆಸರು ಹೇಳೋದು ಬೇಡ. ಯಾಕೆಂದರೆ ಪಾಪ ನಮ್ಮ ಜೊತೆಲಿದ್ದರು ಅವರು. ಸುಮ್ಮನೆ ಅವ್ರು ಕೂತಿದ್ದ, ನಾನು ಕೂತ್ಕೊಳ್ಳೋ ಜಾಗ ಪರ್ಮನೆಂಟಾಗಿ ಅಲ್ಲಿ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಈತ ಬಂದ ಮೇಲೆ, ನಾನು ಆಗಲೇ ಹೇಳಿದೆ, ಈತ ಬಂದಾಗ ಅಲ್ಲಿ ಹಾಸನದವ್ರು ಒಂದಿಬ್ಬರು ಇದ್ದರು, ಅವ್ರು ಏನಂದ್ರು ಅಂತ.
ಏನಂದರು ಅಂತ ನಿಮ್ಗೆ ಹೇಳಿದ್ದೀನಿ, ಪದೇ ಪದೇ ನಾನು ಹೇಳೋದು ಬೇಡ. ಡಾಂಗು ಬಂದ ಅಂದರು. ನಾನು ಇದೇನಪ್ಪ ಇವ್ನು ಡಾಂಗು ಅಂತಾರಲ್ಲ ಅಂತ ಅಂದೆ. ಆಗ ಗೊತ್ತಾಯಿತು ಇವನು ಸ್ವಲ್ಪ ಡೇಂಜರ್ ಇದ್ದಾನೆ ಅಂತ ನನ್ನ ಊಹೆ ಸ್ವಲ್ಪ ಆಗಲೇ. ಆಗ ಅಲ್ಲಿ ಬಂದು ಕೂತು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡವನು, ನಮಗೆ ಗೊತ್ತಿಲ್ಲ ಅದು ರೆಕಾರ್ಡ್ ಮಾಡ್ಕೊಂಡು ಏನು ಮಾಡ್ಕೊಂಡಿದ್ದಾನೆ ಅವನು ಅಂದರೆ, ನಾವು ಅಲ್ಲಿ ಬಂದಾಗ ಚರ್ಚೆ ಮಾಡುವಾಗ ಇದು SIT ಮಾಡ್ಯಾರ, SIT stay ಮಾಡಿಬಿಡ್ತಾರೆ ಸಾರ್, SIT. ಆಮೇಲೆ ಮುಖ್ಯಮಂತ್ರಿಗಳಿಗೆ DK ಶಿವಕುಮಾರ್ಗೆ ಈ ವಿಚಾರ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಇಷ್ಟ ಇಲ್ಲ ಸಾರ್, ಮುಚ್ಚಾಕ್ಬಿಡ್ತಾರೆ ಸಾರ್ ಅಂದ. ಸರ್ಕಾರ ಇದಕ್ಕಿಷ್ಟ ಇಲ್ಲ, ಒತ್ತಡಕ್ಕೆ ಮಾಡಿದ್ದಾರೆ, ಇದನ್ನು ಹೆಸರಿಗೆ ಮಾಡಿದ್ದಾರೆ ಅಂದ. ಆಗ ನಾನು ಹೇಳಿದೆ, ನಿನಗೆ ಸರ್ಕಾರ ಕಟ್ಕೊಂಡೇನು, DK ಅವ್ರು ಕಟ್ಕೊಂಡೇನು, ಮುಖ್ಯಮಂತ್ರಿ ಹೆಸರು ಫಸ್ಟ್ ಹೇಳಿದೆ, ಕಟ್ ಮಾಡಿ ಅವನದ, ಬರೀ DK ಅವ್ರ ಹೆಸರು ಬಿಟ್ಕೊಂಡು ಅವನಲ್ಲಿ ಅದನ್ನು ಸೇರಿಸಿ ಅದಾದ ಬೆಳಿಗ್ಗೆ ಅವನು ಪ್ರೆಸ್ ಮೀಟ್ ಮಾಡಿರೋದು, ಆಡಿಯೋ ಮಾಡಿರೋದು. ಅವನು 29, ಅವ್ನು ನೋಡಿ, ಅವನು 29ನೇ ತಾರೀಕು ಭೇಟಿ ಆದಮೇಲೆ ನಾನು 3ನೇ ತಾರೀಕು ಮಂಡ್ಯದಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ, 4ನೇ ತಾರೀಕು 2ನೇ ಸಾರಿ ಮೀಟ್ ಮಾಡ್ತಾನೆ ಇಲ್ಲಿ, 2ನೇ ತಾರೀಕು ಮೀಟ್ ಆದಮೇಲೆ 6ನೇ ತಾರೀಕು ರಿಲೀಸ್ ಮಾಡ್ತಾನೆ. ಆದರೆ ಇದೆಲ್ಲ ಕನ್ಕಾಕ್ಟೆಡ್ಡು. ಇನ್ನೂ ಏನೇ ಈಗಲೇ ಹೇಳ್ಬಿಟ್ಟಿರ್ತೀನಿ, ನಾವು ಇಲ್ಲಿ ಅರ್ಧ ಗಂಟೆ ಬಿಟ್ಟರೆ, ಅವತ್ತು 1 ಗಂಟೆ ಒಂದು ಮುಕ್ಕಾಲು ಗಂಟೆ MG ರೋಡಲ್ಲಿ ಬಿಟ್ಟರೆ ಅವನ್ನ ನಮ್ಮ ಭೇಟಿ ಸ್ಪಷ್ಟವಾಗಿಲ್ಲ. ಈಗೇನಾಗಿದೆ, ಈ ತಂತ್ರಜ್ಞಾನ ಮುಂದುವರೆದಂಗೆಲ್ಲ ಈಗಲೇ ಹೇಳ್ತೀನಿ, ಇನ್ನೂ ಏನೇನು ಯಾರ್ಯಾರ ಮೇಲೆ ರೆಕಾರ್ಡ್ ಮಾಡ್ಕೊಂಡಿದ್ದಾನೋ ಗೊತ್ತಿಲ್ಲ.
ಈಗ ಆಡಿಯೋ ಇದೆ ಅಂತಂದ್ರೆ ಅದು ಬಿಟ್ರೆ ಒಪ್ಕೊಳ್ತೀರಾ ಸರ್ ಅದನ್ನಂತ ಸರ್?
ಯಾವ ಆಡಿಯೋನ?
ಆಡಿಯೋ ಇದೆ, ನಾನು ಬಿಡ್ತಾನೆ ಅಂತಿದ್ದಾರೆ ಅವರು.
2.5 ಗಂಟೆ ಆಡಿಯೋ.
ಅಲ್ಲ, ನಾನು ಈಗಲೇ ಹೇಳ್ತಾ ಇದ್ದೀನಿ ಕೇಳಿ, ಬಿಡೋದಾದರೆ ಈಗ ಬಿಡಬೇಕು. ನಮ್ಮದೇನಾರ ಇದ್ದರೆ, DK ಅವ್ರದ್ದು ಇದ್ದರೆ, ಯಾರ್ದಾರ ಇದ್ದರೆ ನಮ್ಮ ಕಡೆಯಿಂದ, ಅದಕ್ಕೆ ನಾನು ನೀವು ಹೇಳಿದಕ್ಕೆ ಆಯ್ತು
ಅದೇ ಸರ್, ಅದನ್ನೇ ಹೇಳಿದ್ದಾರೆ ಸರ್ ದೇವರಾಜೇಗೌಡರು, ನಾನು ಹೊರಗಡೆ ಬರ್ತೀನಿ, ಸರ್ಕಾರ
ಸರ್ ಸರ್
ಸರ್.
ಪತನ
ಸರ್, ಈಗ
ಈಗ.
ಅಂತ.
ನೀವೊಂದು ಆಕ್ಷನ್ ಮಾಡಿದ್ರೆ ಈ ತರ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.